ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈಗ ಒಂದು ಈಗ ಗಂಟೆ ಎಷ್ಟು ಆಯಿತು, ಹತ್ತು ಮುಕ್ಕಾಲಾಯಿತು ಮಾರ್ನಿಂಗ್ ಇದ್ದು. ಇವಾಗ ನಾನೊಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಏನು ವಿಶೇಷ ಗೊತ್ತಾ ನನಗೆ, ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವತ್ತು ತುಂಬ ಅಂದರೆ ತುಂಬ ಖುಷಿಯ ಒಂದು ದಿನ ಇವತ್ತು ನನ್ನ ಲೈಫಲ್ಲಿ. ಅದ ಅದನ್ನು ನಿಮಗೆ ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀನಿ, ಏನು ನನ್ನ ಇವತ್ತು ಖುಷಿಯ ದಿನ ಏನು ಅಂತ. ಇದು ಸಸ್ಪೆನ್ಸ್ ಆಗಿರುತ್ತೆ ಫಸ್ಟ್ ನೋಡುವವರಿಗೆ, ಮತ್ತು ಕೆಲವರಿಗೆ ಗೊತ್ತಿರುತ್ತೆ ಏನಂತ, ನೋಡುವಾಗನೇ ಗೊತ್ತಾಗುತ್ತೆ ನಿಮಗೆ ಏನು ವಿಶೇಷ ಇರ್ಬೋದು ಅಂತ. ಇವತ್ತು ನನ್ನದು ತುಂಬ ದೊಡ್ಡದು ಅಂದರೆ ಒಂದು ಕನಸು ಕನಸು ಅಂತ ಅನ್ಕೋಬೋದು, ಅಷ್ಟು ಖುಷಿಯ ಒಂದು ದಿನ ನನಗೆ. ಈಗ ನಾನು ಇವಾಗಷ್ಟೇ ಬ್ಲಾಗ್ ಚಾಲು ಮಾಡಿದ್ದೀನಿ. ಇವಾಗ ನನ್ನ ಮಕ್ಕಳಿಗೆ ಎಕ್ಸಾಮ್ಗೆ ರೆಡಿಗೆ ಒಂದು ಸ್ವಲ್ಪ ನಾನು ಏನು ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಿರ್ಬೋದು. ನಾನು ಆಮೇಲೆ ಅಂತೀನಂದೆ, ಹೌದು ನಾನು ಆಮೇಲೆ ಅನ್ನೋದಕ್ಕಿಂತ ನಿಮಗೆ ಗೊತ್ತಿರುತ್ತೆ. ಅದಕ್ಕೆ ಇವತ್ತು ನನ್ನ ಮಗನ birthday ಉಂಟಲ್ವ, ಅದಕ್ಕೆ ನಾನು ಇವಾಗ ಅಡುಗೆಯನ್ನು ರೆಡಿ ಮಾಡ್ತಿದ್ದೀನಿ. ಅಡುಗೆ ಅಂದರೆ ಯಾರೂ ಇಲ್ಲ, ನಾವೇ ನಮ್ಮ ಬಾವಾಜಿ ಮನೆಯವರು ಬರ್ತಾರೆ ಅಂತ ನೋಡಬೇಕು ಅಂದಿದ್ದೀನಿ. ನಮ್ಮ ಬಾ ಅಕ್ಕ ಇಲ್ಲ, ಅವರು ಊರಿಗೆ ಹೋಗಿದ್ದಾರೆ. ಬಾವಾಜಿಗೆ ಹೋಟ್ಲಲ್ಲಿ ತುಂಬ ಕ ಕೆಲಸ ಇದೆ ಅಂತೆ, ಆದರೆ ಆದರೆ ಬರ್ತೀನಿ, ಇಲ್ಲಾಂದರೆ ನಾಳೆ ಬರ್ತೀನಿ ಅಂದಿದ್ದರು. ಮಾತ್ರ ಬಾವಾಜಿ ಮಗಳು ಬರ್ತಾಳೆ, ಖಂಡಿತ ಖಂಡಿತ ಬರ್ತಾಳೆ ಅವಳು. ಅವಳು ಕೋ ಚಿಕನ್ ತಿನ್ನಲ್ಲ, ಅದಕ್ಕೆ ಅವಳಿಗೆ ಪನ್ನೀರ್ ಗ್ರೇವಿಯನ್ನು ಮಾಡುವಂತ ರೆಡಿ ಮಾಡ್ತಾ ಇದ್ದೀನಿ. ಇವತ್ತೊಂದು ಏನು ತುಂಬ ಖುಷಿಯ ಒಂದು ವಿಚಾರವನ್ನೇ ಅನ್ ಅನ್ಕೋಬೋದು. ಖುಷಿ ವಿಚಾರ ಅಂದರೆ, ನಾನು ಈ ದಿನ ಈ ಮಗ್ ಮ ನನ್ನ ಮಗುವಿನ ದಿನ ನಾನು ಅನುಭವಿಸಿದ ಕಷ್ಟ, ನಾನು ಈ ಮಗುವಿಗಾಗಿ ನಾನು ಅನುಭವಿಸಿದ ಕಷ್ಟ, ಅದನ್ನು ನೋಡುವಾಗ ನನ್ನ ಮಗನಿಗೆ ಈಗ ನಾಲ್ಕು ವರ್ಷ ತುಂಬಿ ಐದು ವರ್ಷಕ್ಕೆ ಕಾಲಿಡ್ತಿದ್ದಾನೆ ಅಲ್ವಾ, ಎಷ್ಟೊಂದು ಖುಷಿ, ಎಷ್ಟೊಂದು ಸಂತೋಷ ಅಂದರೆ ನನಗೆ ಆ ದಿನ, ಈ ದಿನ ಉಂಟಲ್ವ, ನನಗೆ ಮರೆಯಲಾಗದಂಥ ದಿನ. ಇವನ ಡೆಲಿ ಇದು ಪ್ರೆಗ್ನೆಂಟ್ ಟೈಮಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ತುಂಬ ಅಂದರೆ ಅದು ಯಾರಿಗೆ ಹೇಳೋದು ಯಾರಿಗೆ ಬಿಡೋದು, ನಾನು ಒಬ್ಬಳೇ ಇರೋದು ಮುಂಬೈಯಲ್ಲಿ. ಹಾಗೆ ಆ ಟೈಮಲ್ಲಿ ನನಗೆ ಈ ಮಗನ ಮಗನ ಪ್ರೆಗ್ನೆಂಟ್ ಟೈಮಲ್ಲಿ ತುಂಬ ಅಂದರೆ ತುಂಬ ನನಗೆ ಕಷ್ಟ, ತುಂಬ ಕಷ್ಟ ಅಂದರೆ ನನಗೆ ತುಂಬ ಮೂರು ತಿಂಗಳಲ್ಲೇ ಬೆಡ್ ರೆಸ್ಟ್ ಅಂದಿದ್ದರು. ಒಂಬತ್ತು ತಿಂಗಳ ತನಕ ನಾನು ಬೆಡ್ಡಲ್ಲೇ ಮಲಗಿಕೊಂಡಿದ್ದೆ. ಕೆಳಗೆ ಇಟ್ಟರೆ ಏನಾದರೂ ಆಗ್ತದೆ ಮಗುವಿಗೆ, ಮಗು ಗ್ರ್ಯಾ ಗ್ಯಾರಂಟಿ ಇಲ್ಲ, ಮಗುಗೆ ಏನಾದರೂ ಆಗುತ್ತೆ ಅಂತೆಲ್ಲ ಅಂದಿದ್ದರು ಅವರು ಡಾಕ್ಟ್ರುಗರು ಡಾಕ್ಟ್ರು. ಯಾಕಂದರೆ ನೀವು ಜ ತುಂಬ ಜಾಗ್ರತೆ ಮಾಡಿ, ಮಗು ಉಳಿಬೇಕಾದ್ರೆ ನೀವು ಜಾಗ್ರತೆ ಮಾಡಿ ಅಂದಿದ್ದರು.
ಆದರೆ ಈ ಮಗುವಿಗೋಸ್ಕರ ನಾನು ತುಂಬ ಕಷ್ಟಪಟ್ಟಿದ್ದೇನೆ. ಯಾಕಂದರೆ ಅವನು ಅವನಿಗೂ ಅವನದು ಪಪ್ಪ ನನಗೆ ಒಂದು ಕೆಲಸನೂ ಮಾಡಲಿಕ್ಕೆ ಬಿಟ್ಟಿಲ್ಲ, ಕೆಲಸನೂ ಇಲ್ಲ, ಮತ್ತು ಎಲ್ಲನೂ ಅವರೇ ಮಾಡಿಕೊಂಡು ಹೋಗ್ತಾಯಿದ್ರು. ನನಗೆ ಖಾಲಿ ಒಂದು ಅಡಿಗೆ ಪಲ್ಯ ಮತ್ತು ರೈಸ್ ಮಾಡಿ ಊಟ ಮಾಡಿ ಮಲಗುವುದು ಅಷ್ಟೇ. ನನ್ನ ದೊಡ್ಡ ಮಗ ಕೂಡ ಇದ್ದ ಆವಾಗ, ಅವನಿಗೆ ಎರಡು ವರ್ಷ. ಅವನನ್ನು ಹಿಡ್ಕೊಂಡು ನಾನು ಇವನನ್ನು ನೋಡಿ ನಾನು ಮಲ್ಕೊಂಡೇ ಇದ್ದದ್ದು. ಇವನಿಗೆ ದೊಡ್ಡ ಮಗನಿಗೆ ಮೊಬೈಲ್ ಕೊಡ್ತಾ ಇವನನ್ನು ನನಗೆ ಇವು ಇದು ಮಗು ಕೂಡ ನನ್ನ ಕೈಯಲ್ಲಿ ಬರಬೇಕನ್ನೋ ಒಂದು ಆಸೆಯಿಂದ ನಾನು ಈ ರೀತಿ ಎಲ್ಲ ಇದು ರೆಸ್ಟಲ್ಲೇ ಇದ್ದು ನಾನು ಈ ಮಗುವನ್ನು ನನ್ನ ಈ ದಿನದಲ್ಲಿ ನನಗೆ ಸಿಕ್ಕಿದ ಈ ಮಗು ತುಂಬಾ ಖುಷಿ ನನಗೆ ತಂದುಕೊಟ್ಟ ದಿನ ಇದು. ಇವನ ಬರ್ಡೇಗೆ ಅವನಿಗಂತೂ ತುಂಬ ಖುಷಿ. ಅವನು ಎಷ್ಟು ಖುಷಿಯಾಗಿದ್ದಾನೆಂದರೆ ಅವನಿಗೆ ಗೊತ್ತು. ಅವನು ಮಾತ್ರ ಒಂದು ಇದರಲ್ಲಿಯೂ ನನಗೆ ಸಿಗಲಿಲ್ಲ ಅವನು. ಇಲ್ಲಿ ನೋಡಿ, ನಾನು ಪಲ್ಯಕ್ಕೆ ಗ್ರೇವಿ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಇದು ಪನ್ನೀರ್ ಗ್ರೇವಿ. ಅವನು ಅವಳು ಚಿಕನ್ ತಿನ್ನಲ್ಲ, ಅದಕ್ಕೆ ಪನ್ನೀರ್ ಗ್ರೇವಿ ಮಾಡುವಂತ. ಏನು ರೆಸಿಪಿ ತೋರಿಸಲ್ಲ, ಯಾಕಂದರೆ ಸಿಂಪಲಾಗಿ ಮಾಡಿ ಬಿಡ್ತೀನಿ ಅಂತ. ಎಲ್ರಿಗೂ ನಮಗೆ ಚಿಕನ್ ಎಲ್ಲ ತರ್ತಾರೆ, ಅದಕ್ಕೆ ನಮಗೂ ಕೂಡ ಮಾಡಬೇಕು. ನಾನು ಸಿಂಪಲಾಗಿ ಮಾಡಿಬಿಡ್ತೀನಂತ ಇದನ್ನು ಮಾಡ್ತಿದ್ದೀನಿ ಪನ್ನೀರ್ ಗ್ರೇವಿಗೆ. ಪನ್ನೀರ್ ಗ್ರೇವಿಗೆ ಮೇಲೆ ಮಸಾಲೆ ಅಂತ ಗೊತ್ತು ನಿಮಗೆ, ನನ್ನ ಚಾನಲಲ್ಲಿ ಇದೆ ಲಿಂಕ್. ಬಟ್ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ಇಲ್ಲಿ ನಾನು ಚಿಕನಿಗೂ ಕೂಡ ರೆಡಿ ಮಾಡ್ತಿದ್ದೀನಿ. ಚಿಕನಿಗೆ ರೆಡಿ ಮಾಡೋದಂದರೆ ತುಂಬ ಕ ಈಸಿ ಕೆಲಸವೇ. ನಾನು ಚಿಕನಿಗೆ ರೆಡಿ ಮಾಡ್ತಾಯಿದ್ದೀನಿ. ವೀಡಿಯೋ ತುಂಬ ಲೆಂತ್ ಆಗಿತ್ತು, ಕಟ್ ಮಾಡಿ ಕಟ್ ಮಾಡಿ ಇಷ್ಟರ ತನಕ ಬಂದಿದೆ. ಯಾರು ಬೈಬೇಡಿ, ಯಾಕಂದರೆ ಲೆಂತ್ ವೀಡಿಯೋ ಹಾಕಿದ್ರೇ ಬೆನಿಫಿಟ್ ಜಾಸ್ತಿ. ಲೆಂತ್ ಹಾಕಿದರೆ ಕೆಲವರು ಸ್ಕಿಪ್ ಮಾಡ್ತಾರೆ. ನಾನು ಒಂದು ಮಜಾ ನಿಮ್ಮ ಹತ್ರ ಅನ್ನೋದಿಷ್ಟೇ, ನೀವು ನೋಡ್ತೀರಾ ನೋಡ್ತೀರಾ ಹೌದು, ಅಡ್ವರ್ಟೈಸ್ ಸ್ಕಿಪ್ ಮಾಡಬೇಡಿ. ನಮಗೆ ಸಿಗುವುದೇ ಅಡ್ವರ್ಟೈಸಲ್ಲಿ, ಅದನ್ನೇ ಸ್ಕಿಪ್ ಮಾಡಿದರೆ ನೀವು ವೀಡಿಯೋ ನೋಡಿ ಪ್ರಯೋಜನ ಏನು ಅಲ್ವಾ? ಯಾಕೆ ಸ್ಕಿಪ್ ಮಾಡ್ತೀರಾ? ನಾನು ನೋಡೋದಿದ್ದರೆ ಎಲ್ಲರದು ಫುಲ್ ನೋಡಿ ವೀಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ ನಾನು. ಯಾವತ್ತೂ ಅರ್ಧಂಬರ್ಧ ನೋಡಿಯೇ ಇಲ್ಲ. ನೋಡೋದಾದರೆ ನೋಡು, ಅರ್ಧಂಬರ್ಧ ನೋಡೋದಿದ್ದರೆ ನಾನು ನೋಡೋದೇ ಇಲ್ಲ. ಪ್ಲೀಸ್ ಎಲ್ರಿಗೂ ಒಂದೇ ಒಂದು ರಿಕ್ವೆಸ್ಟು, ಫುಲ್ ನೋಡಿ ವೀಡಿಯೋ, ಫುಲ್ ನೋಡಿ. ಏನಾದರೂ ನನ್ನ ವೀಡಿಯೋದಲ್ಲಿ ಮೊನ್ನೆ ಒಂದು ಮಿಸ್ಟೇಕ್ ಇತ್ತು, ನೆಕ್ಸ್ಟ್ ವೀಡಿಯೋದಲ್ಲಿ ಕೂಡ ಒಂದು ಮಿಸ್ಟೇಕ್ ಇತ್ತು, ಯಾರೂ ಅಂದಿಲ್ಲ. ಯಾಕಂದರೆ ಯಾ ಫುಲ್ ನೋಡಿಲ್ಲ ನನಗೆ ನನ್ನ ಭಾವನೆ. ಯಾಕಂದರೆ ಒಬ್ಬರು ಮಾತ್ರ ಅಂದಿದ್ದು ಅದರಲ್ಲಿ ಮಿಸ್ಟೇಕ್ ಇದೆ ಅಕ್ಕ, ಅದರಲ್ಲಿ ನೋಡಿ ಅಂತ ಇವು ಒಂದಿಬ್ಬರು ಅಂದಿದ್ದರು ಅಷ್ಟೇ, ಮತ್ತು ಯಾರೂ ಅಂದಿಲ್ಲ ಅದರಲ್ಲಿ ಮಿಸ್ಟೇಕ್ ಇದೆ ಅಂತ. ನೋಡಿ, ನನ್ನ ವೀಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ನೀವು ನನಗೆ ತಿಳಿಸ್ಬೋದು. ಫುಲ್ ನೋಡಿ, ಯಾರ ಎಲ್ಲರೂ ವೀಡಿಯೋವನ್ನು ಫುಲ್ ನೋಡಿ. ಇಲ್ಲಿ ಪನ್ನೀರನ್ನು ನಾನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಿದ್ದೀನಿ. ಪನ್ನೀರು ಯಾಕಂದರೆ ಪನ್ನೀರ್ ಫ್ರೈ ಮಾಡಬೇಕು ಅಂದರೆ ಖಾರದ ಹುಡಿ ಹಾಕಿ ಒಂದು ಫ್ರೈ ಮಾಡುವ ಅಂತ. ಎಲ್ಲನೂ ರೆಸಿಪಿ ತೋರಿಸಲ್ಲ, ತೋರಿಸೋದು ಅಗತ್ಯನೂ ಇಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ಎಲ್ಲರಿಗೂ ಗೊತ್ತಿರುವ ವಿಷಯನೇ. ನಾನು ಎಷ್ಟೋ ಸಲ ರೆಸಿಪಿ ಮಾಡಿದ್ದೀನಿ. ನಾನು ಇವತ್ತು ಬೀಜ ಹಾಕ್ಕೊಂಡು ಮಾಡ್ತೀನಿ. ಅಲ್ಲೇ ನನ್ನ ಮಗ ಅಲ್ಲಿ ಎಲ್ಲ ಕೆಲಸ ಮಾಡ್ತಿದ್ದಾನೆ.
ಎಲ್ಲ ರೀತಿಯ ಯಾವಾಗಲೂ ನಾನು ಮಾಡ್ತಾಯಿಲ್ಲ ರೆಸಿಪಿ. ಇದಕ್ಕೆ ಒಂದು ಗೇರು ಬೀಜ ಯೂಸ್ ಮಾಡಿ ಮಾಡ್ತೀನಂತ. ಚಿಕ್ಕ ಮಗನಿಗೆ ನೀರು ಬೇಕಂತೆ, ಚಿಕ್ಕದು. ಆಗ ದೊಡ್ಡ ಮಗನು ಬಂದ, ದೊಡ್ಡ ಮಗ ಚಿಕ್ಕವ ಇಬ್ಬರಿಗೂ ನೀರು ಬೇಕು. ನೋಡಿ, ನೀರು ಕೊಡಿ ಅಂತ ಮಗ, ಬರ್ಡೇ ಮಗ ತುಂಬ ಖುಷಿ ಅವನಿಗೆ. ಅಯ್ಯೋ ನನ್ನ ಬರ್ಡೇ ಅಮ್ಮ, ನನ್ನ ಬರ್ಡೇ ಅಮ್ಮ, ನನ್ನ ಬರ್ಡೇ ಅಂತ ತುಂಬಾ ತುಂಬ ಖುಷಿ ಅವನಿಗೆ. ಎಲ್ಲ ಫ್ರೆಂಡ್ಸಿಗೆ ಕರಿಬೇಕಂತ. ಇಲ್ಲಿ ನೋಡಿ, ಇಲ್ಲಿ ಫ್ರೈ ಆಗ್ತುಂಟು ಪನ್ನೀರ್ ಪನ್ನೀರ್ ಗ್ರೇವಿ ಮಾಡಲಿಕ್ಕೆ. ಮತ್ತು ಯಾ ನಾನು ಹೆಚ್ಚಾಗಿ ಏನು ತೋರಿಸಿಲ್ಲ, ಚಿಕನ್ ಇದೆಲ್ಲ ಮಾಡೋದು ತೋರಿಸಿಲ್ಲ ನಾನು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನಾನು ಚಿಕನ್ ಎಲ್ಲ ಮಾಡಿಬಿಟ್ಟೆ. ಮತ್ತು ನನಗೆ ತುಂಬ ಕಷ್ಟ ಆಯಿತು ಅಡುಗೆ ಮಾಡುವಾಗಲೇ, ಯಾಕಂದರೆ ತುಂಬ ಮಕ್ಕಳೆಲ್ಲ ಚೀರಾಡೋದು ಅದೆಲ್ಲ ಆಯಿತು. ಎಲ್ಲ ಎಂತ ಕೇರಿ ತೋರಿಸೋದಂತ ನಾನು ತೋರಿಸಿಲ್ಲ. ಎಲ್ಲ ಮಿಸಿ ಮಿಸಿಯಾಗಿದೆ, ಏನು ಅಂದ್ಕೋಬೇಡಿ. ಎಲ್ಲನೂ ತೆಗೆದುಬಿಟ್ಟು ಇಟ್ಟಿದ್ದೀನಿ ಅಲ್ಲಿ ಅಲ್ಲಿ, ಯಾಕಂದರೆ ತುಂಬ ಕೆಲಸ ಇರುತ್ತೆ ಈ ದಿನ. ನೋಡಿ, ಇಲ್ಲಿ ಚಿಕನಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇದೆಲ್ಲ ತೆಂಗಿನಕಾಯಿ ತುರಿದು ಎಲ್ಲ ಚಿಕನ್ಗೆ ಗ್ರೇವಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ರೆಸಿಪಿ ಬೇಕಾದರೆ ಕೇಳಿ, ನಾನು ಚಿಕನ್ ಸಾರಿದ್ದು ಮತ್ತು ಚಿಕನ್ ಗ್ರೇವಿದೆಲ್ಲ ರೆಸಿಪಿಯನ್ನು ಬೇಕಾದರೆ ಹಾಕ್ತೀನಿ. ಇಲ್ಲಿ ನಾನು ಚಿಕನ್ ಎಲ್ಲ ಪಲ್ಯ ಮಾಡಲಿಕ್ಕೆ ಪ ಎಲ್ಲ ಆಯಿತು. ಇಲ್ಲಿ ನನ್ನ ಚ ದೊಡ್ಡಪ್ಪ ನಂದು ಬಾವಾಜಿ ಮಗಳು ಬಂದ್ಲು ನೋಡಿ. ಅವಳೇ ಡೆಕೋರೇಷನ್ ಮಾಡೋದೆಲ್ಲ. ನಾನು ಪ್ರತಿ ವರ್ಷ ಅವಳೇ ಬಂದು ಡೆಕೋರೇಷನ್ ಮಾಡಿ ಕೊಡೋದು ನನಗೆ. ಅವಳು ಡೆಕೋರೇಷನ್ ಮಾಡಿ ಅವಳು ಬರಲಿ ಬರ್ ಬಂದೇ ಬರ್ತಾಳೆ ಬರ್ಡೇಗೆ, ಬರದೇ ಇರುವುದಿಲ್ಲ. ಒಂದು ವರ್ಷ ನನ್ನ ಮಾ ಆಚೆಗೆ ದೊಡ್ಡ ಮಗಂದು ನಾನೇ ಮಾಡಿದ್ದು, ಇಲ್ಲಾಂದರೆ ಅವರೇ ಅವರು ಬಾವಾಜಿ ಮಕ್ಕಳೇ ಬಂದು ಮಾಡೋದು. ನೋಡಿ ಆಗ್ತಾಯಿದೆ ಡೆಕೋರೇಷನ್ ಎಲ್ಲ. ನೋಡಿ ಚೆನ್ನಾಗಿ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು ಡೆಕೋರೇಷನ್. ಪರವಾಗಿಲ್ಲ, ಇಷ್ಟಾದರೂ ಪರವಾಗಿಲ್ಲ ನಮಗೆ ಡೆಕೋರೇಷನ್ ಮಾಡಿದ್ದು. ನನ್ನ ಚಿಕ್ಕ ಮಗ ನೋಡಿ ಹೊಸ ಅಂಗಿ ಹಾಕ್ಕೊಂಡು ಹಾಗೆ ಆ ಕಡೆ ಈ ಕಡೆ ಮ ಓಡಾಡ್ತಿದ್ದಾನೆ. ಇಬ್ಬರಿಗೂ ಒಂದೇ ಥರ ಡ್ರೆಸ್ ತಂದಿದ್ದು, ಯಾಕಂದರೆ ಇಬ್ಬರು ಕೂಡ ಜಗಳ. ಇದೊಂದು ತಂದೆ ನಾನು ನನ್ನ ಮಗನಿಗೆ ಆರತಿ ಮಾಡಬೇಕಂತ ತುಂಬ ಇಷ್ಟಪಟ್ಟು ತಂದಿದ್ದು. ನನ್ನ ಮಗನಿಗೆ ಇದರಲ್ಲಿ ಆರತಿ ಮಾಡಬೇಕಂತ. ಇನ್ನು ಜರ್ಮನ್ ಬೆಲ್ಲಿ ಅಂತ ಅಂತಾರೆ ಇದಕ್ಕೆ. ಇದರಲ್ಲಿ ಆರತಿ ನನಗೆ ನನ್ನ ಮಗನಿಗೆ ಮಾಡಬೇಕಂತ ನಾನು ತಂದೆ. ಇಲ್ಲಿ ನೋಡಿ ಹ್ಯಾಪಿ birthday. ಅವನದು ಫ್ರೆಂಡುಗಳು ಬಂದ ಆಯಿತು ಕೆಲವೊಂದು. ಚಿಕ್ಕವಳು ಅವಳು ಅಂತೂ ಖಂಡಿತ ಫ್ರೆಂಡ್, ಇದು ಬೆ ಸಿಸ್ಟರ್ ಅವಳು. ಪ್ರತಿ ವರ್ಷ ಬೇನ ರಕ್ಷಾಬಂಧನ ಕಟ್ತಾನೆ ಅವನಿಗೆ ಅವಳಿಗೆ. ಇಲ್ಲಿ ಡೆಕೋರೇಷನ್ ಆಗ್ತಾನೆ ಉಂಟು ನೋಡಿ, ಎಷ್ಟು ಚಂದ ಚಂದದ್ದು ತಂದಿದ್ದರು ಡೆಕೋರೇಷನ್ಗೆ ಅಂತ. ಕೆಲವು ಕೆಲವೊಂದು ಮಕ್ಕಳಿಗೆ ಒಡೆದು ಹಾಕಿಬಿಟ್ರು, ಕೆಲವೊಂದು ಗಮ್ ಸಾಕಾಗಲಿಲ್ಲ ಅಂತ ಮತ್ತೆ ಮತ್ತೆ ಹೋಗಿ ತಂದರು. ನನ್ನ ಯಜಮಾನ್ರು ನೋಡಿ ಟಿಕ್ ಟಾಕ್ ಆಗಿ ಬಂದಿದ್ದರು, ಟಿಕ್ ಟಾಕ್ ಆಗಿ ಬಂದಿದ್ದರು ನನ್ನ ಯಜಮಾನ್ರು. ಎಲ್ಲ ಇನ್ನೊಂದು ಸರಿ ಹೋಗ್ತಾರೆ ಅವರು. ಎಂತ ಗೊತ್ತಾ, ಗಡಿ ಗಡಿ ಹೋಗ್ತಾನೆ ಇರೋದು, ಬರುತ್ತಾನೆ ಇರೋದು, ಹೋಗ್ತಾನೆ ಇರೋದು, ಬರ್ತಾನೆ ಇರೋದು. ನೋಡಿ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ನನ್ನ ಡೆಕೋರೇಷನ್ ಅವಳೇ ಮಾಡೋದು, ನಾನು ಕೂಡ ಮಾಡ್ತೇನೆ, ಹೀಗೇನೆ ಮಾಡೋದು ನಾನು ಡೆಕೋರೇಷನ್. ನನಗೂ ಕೂಡ ಬರ್ತದೆ ಡೆಕೋರೇಷನ್ ಮಾಡಲಿಕ್ಕೆ ಸ್ವಲ್ಪ. ನೋಡಿ ನನ್ನ ಮಗ, ನನ್ನ ಮಗ ಖಾಲಿ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ, ದೊಡ್ಡ ಮಗ ಸಣ್ಣ ಮಗ ಇಬ್ಬರು ಕೂಡ ಅದೇ ಕೆಲಸ. ಮತ್ತು ಅವಳದ್ದು ಫ್ರೆಂಡ್ ಒಂದು ಒಬ್ಬಳು ಇದ್ದಾಳೆ, ಅವರು ಮೂರು ಜನ ಒಟ್ಟಿಗೆ ಸೇರಿ ಓಡಾಡೋದು. ಮಕ್ಕಳೆಲ್ಲ ಒಟ್ಟು ಸೇರ್ತಾರೆ ಈಗ ಒಂದು ಸರಿ ತೋಡಿ ಮುಂದೆ ನೋಡ್ತಾ ಹೋಗಿ.
ನೋಡಿ ಒಬ್ಬಳು ಬಂದಳು, ಇವಳಂತೂ ಪೋಖ್ರಿ ಅಂದರೆ ಪೋಖ್ರಿ, ಇವಳೆಲ್ಲ ಬೆಲೂನನ್ನು ಒಡೆದಾಕಿ ಹೋಗೋದು. ಮತ್ತು ಅವಳೊಬ್ಳು, ಅವಳು ಚಕ್ ಸಣ್ಣವಳು, ಯಶು ಯಶು ಅಂದರೆ ಆಯಿತು, ತುಂಬ ಪಂಚಪ್ರಾಣ ಅವಳಿಗೆ, ಯಶು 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 ಅಂತ. ಇವಳೆಂತ ಗೊತ್ತುಂಟು, ಒಂದೊಂದೇ ತಗೊಂಡು ಹೋಗೋದು, ಹೊರಗಡೆ ಒಡೆದಾಕಿ ಬರೋದು. ಹಾಗೆ ನೋಡಿ ಇವಳೊಂದು, ಇವಳು ನೋಡಿ ತಗೊಂಡೋಗಿ ಬಂದು ಒಂದು. ಇವಳು ಇವಳು ಕೂಡ ನಮ್ಮ ಪಕ್ಕದ ರೂಮದವಳೇ, ಸನ್ವಿತನ ಕ್ಲಾಸ್ ಎಂತ ಚ ಇದು. ಮತ್ತು ನೋಡಿ ಎಲ್ಲ ಮಕ್ಕಳು ಬಂದರು ನೋಡಿ, ಅಲ್ಲಿ ಎಲ್ಲರೂ ಬಂದರು ನೋಡಿ, ಎಲ್ಲ ಮಕ್ಕಳೆಲ್ಲ ಬರ್ತಾಯಿದ್ದಾರೆ. ಇವರು ಸಮೋಸ ತಂದರು ನೋಡಿ. ಎಲ್ಲ ಮಕ್ಕಳಿಗೆ ತುಂಬ ಖುಷಿ ನನ್ನ ಮನೆಯಲ್ಲಿ ಎಲ್ಲರೂ, ಯಾಕಂದರೆ ನನಗೆ ಮಕ್ಕಳು ಹತ್ರ. ನೋಡಿ ಇಲ್ಲೊಂದು ಮಗುಂಟು, ಇಲ್ಲೊಂದು ಮಗುಂಟು ನೋಡಿ. ನನಗೆ ಮಕ್ಕಳು ಅಷ್ಟು ಹತ್ರ, ತುಂಬ ಹತ್ರ ನನಗೆ ಮಕ್ಕಳು, ಮಕ್ಕಳಂದರೆ ತುಂಬ ಹತ್ರ. ಇದು ಕೂಡ ನನ್ನ ಚಿಕ್ಕ ಮಗು, ಎರಡು ವರ್ಷದ್ದು, ಒಂದೂವರೆ ವರ್ಷದ್ದು. ನೋಡಿ ಎಲ್ಲ ಬಂದರು, ಎಲ್ಲ ಬಂದಿದ್ದಾರೆ ನೋಡಿ. ನನ್ನ ಮಕ್ಕಳು ನನಗೆ ತುಂಬ, ನಾನು ಮತ್ತು ಇವಳಿಗೆ ಡೆಕೋರೇಷನ್ ಮಾಡಿ ಮಾಡಿ ನಮಗೆ ಎಂಥ ಡೆಕೋರೇಷನು ಅದು ಒಂದೊಂದೇ ಉದುರಿ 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 ಹೋಗೋದು. ಎಂತ ಮಾಡೋದು, ಗಮ್ ತರ್ತೇನೆ ಅಂದರು. ಈಗ ಈಗ ಮತ್ತೆ ಪುನಃ ಚೆನ್ನಾಗಿ ಇನ್ನು ಕೆಳಗಿದ್ದು ಉದುರಿ ಹೋಗಿದೆ, ಅದನ್ನು ಮಾಡಬೇಕು. ನೋಡಿ ನನ್ನ ಮಗ ಇವನನ್ನು ಎತ್ಕೊಂಡ. ಇವನಿಗೆ ಹುಡುಗಿಯರಂದರೆ ಆಯಿತು ತುಂಬಾ ಇಷ್ಟ, ಲ ಹುಡುಗಿಯರಂದರೆ ತುಂಬ ಇಷ್ಟ. ಅದಕ್ಕೆ ಹುಡು ಎತ್ಕೊಂಡು ಹೋಗುದು ನೋಡಿ ನೋಡಿ ನೋಡಿ, ಆಗಿಲ್ಲ ಅಂದರೂ ಎತ್ಕೊಂಡು ಹೋಗ್ತಾನೆ ಅವನು. ನೋಡಿ ನಾನು ರೆಡಿ ಮಾಡ್ತಿದ್ದೀನಿ ಎಲ್ಲ, ಎಲ್ಲಿ ತನಕ ಬಂದು ತೋರ್ತದೆ ಅಂತ ನೋಡು. ಆದರೆ ನಾನೊಂದು ಸ್ಟ್ಯಾಂಡ್ ತಗೊಂಡಿದ್ದು ತುಂಬ ಉಪಯೋಗ ಬಂತಂತ ಅನ್ಕೋತೀನಿ. ಇಷ್ಟು ವರ್ಷ ಬರ್ಡೇಗೆ ನಂದು ವೀಡಿಯೋಸ್ ಎಲ್ಲ ಇಲ್ಲ ನೋಡಿ. ಇವನು ಕೂಡ ನಮ್ಮ ಪಕ್ಕದ ಮನೆಯವನೇ, ಟ್ಯೂಷನ್ ಕ್ಲಾಸೇ ಒಂದು ಮಗ. ಎಷ್ಟು ಖುಷಿ ಅಂದರೆ ನೋಡಿ, ಎಷ್ಟು ಖುಷಿ. ಮಕ್ಕಳು ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಕಡೆ ಅದೇ ಆಯಿತು ಮಕ್ಕಳದ್ದು. ನೋಡಿ ಇಲ್ಲಿ ಒಂದು ಟೀಮೇ ಬಂದಿದೆ ಇವ್ರದ್ದು, ಇವ್ರದ್ದು ಒಂದು ಟೀಮ್, ಒಂದೇ ಏಜಿನವರು ಎಲ್ಲರೂ ಇವರು. ಇಬ್ಬರು ಮೂವರು ಚಿಕ್ಕವರಿದ್ದಾರೆ ಇಲ್ಲಿ, ಮತ್ತು ಒಂದೇ ಏಜಿನವರು ನೋಡಿ. ಅವರದ್ದು ಫೋಟೋ ತೆಗೆಯುವ ಆಯಿತು ಆಂಟಿ ಸರಿ ಕೂತ್ಕೊಳ್ತೀವಿ ಅಂದರು. ಒಂದು ವೀಡಿಯೋ ಮಾಡಿದೆ, ಇನ್ನೊಂದು ಫೋಟೋನು ತೆಗೆದೆ ಅವ್ರದ್ದು. ಹ್ಞೂ ನೋಡಿ ಇವಳೊಂದು ಸಣ್ಣವಳು, ಅವಳು ಕೂಡ. ಮತ್ತು ಸುಮಾರು ಮಕ್ಕಳಿದ್ದರು, ಅವರದ್ದು ಬರಲಿಲ್ಲ. ಅವರು ಒಂದೇ ಸೋಫಾದಲ್ಲಿ, ಇವರು ಒಂದೇ ಸೋಫಾದಲ್ಲಿ ಕೂತಿದ್ದರು ನೋಡಿ. ಎಲ್ಲರದ್ದು ಒಂದು ಬಂತು ಈಗ, ಎಲ್ಲರದ್ದು ಬರಲಿ ಅಂತ. ಇವಳು ನನ್ನ ಸನ್ವಿತ್ ಕ್ಲಾಸ್ಮೇಟ್ ಕೂಡ ಬಂದಿದ್ಲು ನೋಡಿ. ಇಲ್ಲಿ ಕೇಕು ಕೂಡ ಬಂತು, ಎರಡು ಕೇಕ್ ತಂದಿದ್ವಿ, ಸಾಕಾಗ್ಬೇಕು ಆಗಲ್ಲ ಅಂತ ಎಲ್ರಿಗೂ ಕೊಡಬೇಕಲ್ವ, ಅದಕ್ಕೆ ಎರಡು ಕೇ ಕೇಕನ್ನು ತಂದಿದ್ದೀವಿ. ಒಂದು ಒಂದೂವರೆ ಕೆ ಜಿದು, ಒಂದು ಅರ್ಧ ಕೆ ಜಿದು, ಒಟ್ಟು ಎರಡು ಕೆ ಜಿ ತಂದಿದ್ದು. ವೇಸ್ಟ್ ಆಯಿತು, ತುಂಬಾ ಉಳಿದುಕೊಂಡಿತ್ತು. ಮತ್ತು ನಾನೇ ತಿಂದು ಖಾಲಿ ಮಾಡಿದ್ದು. ತುಂಬ ಕೊಟ್ಟಿದ್ದೀವಿ ಎಲ್ರಿಗೂ, ಚೂರು ಚೂರು ಕೊಟ್ಟಿಲ್ಲ, ತುಂಬ ತುಂಬ ಕೊಟ್ಟು ಖಾಲಿ ಮಾಡಿಬಿಟ್ವಿ. ಯಾಕಂದರೆ ಅವ್ರು ತಿಂದರೆ ನಾವು ತಿಂದಾಗೆ ಅಲ್ವಾ. ಅದಕ್ಕೆ ಇಲ್ಲಿ ಮಕ್ಕಳನ್ನು ಬಿಟ್ಟು ನನಗೆ ಕೇಕನ್ನು ಕಟ್ ಮಾಡಲಿಕ್ಕೆ ಬಿಡ್ತಾರ ಮಕ್ಕಳು? ಯಪ್ಪ ದೇವರೇ, ಒಂದು ಮಗು ಬಂದು ಇನ್ನೊಂದು ಕೈ ಹಾಕೋದು, ಇನ್ನೊಂದು ಇನ್ನೊಂದು ಕೈ ಹಾಕೋದು, ಚ ಸಣ್ಣ ಮಕ್ಕಳು. ಇವರು ಬಂದು ವೀಡಿಯೋದ ಹಿಂದ್ಗಡೆನೇ ನಿಂತಿದ್ದಾರೆ. ನಾನು ಅಂದೆ ಎದ್ದು ಎದ್ದೇಳಿ ಎದ್ದೇಳಿ ಅನ್ನೋದಿದ್ರು ಅವರಿಗೆ ಕೇಳೋದೇ ಇಲ್ಲ, ನೀನು ವೀಡಿಯೋ ಮಾಡ್ತಿದ್ದೀಯಾ ಅಂತಾರೆ. ನೋಡಿ ಇಲ್ಲಿ ಕ್ಯಾಂಡ್ಲ್ ಇದು ನಾನು ಹಾಕಿದ್ದು ಸರಿಯಾಗಿಲ್ಲ ಅಂತೆ ಕ್ಯಾಂಡ್ಲ್ ಇಡ್ತಿದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಎರಡು ಕೇಕ್ ಉಂಟು. ಎಲ್ಲ ಕೇಕುಗಳನ್ನು ತಿನ್ನಲಿಕ್ಕೆ ಕಾಯ್ತಿದ್ದಾರೆ ಮಕ್ಕಳು. ತಿನ್ನುವುದೇ ಎಲ್ಲಿ, ನಾವೇ ತಿನ್ನಬೇಕು, ಅವ್ರು ತಿನ್ನುವುದೇ ಎಲ್ಲಿ. ಈಗ ಆರತಿ ಮಾಡುವ ಅಂತ ಏನೋ ಅಂದರು ಅವರು. ಅದಕ್ಕೆ ಅದಕ್ಕೆ ನಾನು ನೋಡೋದು ಏನು ಅಂತ ಕೇಳಲಿಕ್ಕೆ ನಾ ಅವರು ಬೇರೆ ಇವರು. ನೋಡಿ ಇಲ್ಲಿ ಮಕ್ಕಳು ನೋಡಿ, ಖುಷಿ ನೋಡಿ, ಖುಷಿ ನೋಡಿ. ನನಗೊಂದು ಹೆದರಿಕೆ, ಕೇಕನ್ನು ಹಾಳು ಮಾಡಿಬಿಡ್ತಾರೇನೋ. ಅಯ್ಯೋ ದೇವರೇ, ಮಕ್ಕಳಿದ್ದ ಕಡೆ ಹಾಗೇನೆ ಅಲ್ವಾ. ನೋಡಿ ಎಲ್ಲ ಬಂದರು, ವಾಚ್ಮ್ಯಾನ್ ಮಕ್ಕಳು ಎಲ್ಲ ಬಂದರು. ಅಯ್ಯೋ ಬಂದರು. ಅವನ ಫ್ರೆಂಡ್ ಕೆಂಪಂಗಿ ಅವನಂದರೆ ತುಂಬ ಇಷ್ಟ ಅವನಿಗೆ. ಇನ್ನೊಬ್ಬ ಬಂದಿಲ್ಲ, ಕೋಪ ಅವನ ಹತ್ರ ಅಂದ. ಮತ್ತು ಬಂದರು ಅವರೆಲ್ಲ ನೋಡಿ, ಬನ್ ಬಂದರು. ದೊಡ್ಡವರು ಕೂಡ ಬಂದರು ನೋಡಿ, ಬರಲಿ ಅಂತ. ನೋಡಿ ಕಟ್ಟಿಂಗ್ ನಾನು ಎಲ್ಲಿ ಬೇಕು ನೀವು ಕೇಕಿದ್ದು ಫೋಟೋ ತೆಗಿಲಿಕ್ಕುಂಟು, ಎದ್ದೇಳು ಅಂದರು. ಅದಕ್ಕೆ ಎದ್ದೆ, ಏಕೆಂದರೆ ಕೇಕಿದ್ದು ಫೋಟೋ ಬಂದಿಲ್ಲ. ಎಲ್ಲರನ್ನು ನಿಲ್ಲಿಸುವಂಥ ಮಕ್ಕಳನ್ನೊಂದು ನಿಲ್ಲಿಸೋದೇ ಒಂದು ಕೆಲಸ ಆಗಿರುತ್ತೆ ಅಲ್ವಾ. ಯಪ್ಪ ದೇವರೇ, ಒಬ್ಬರನ್ನು ನಿಲ್ಲಿಸಿದ್ರೆ ಇನ್ನೊಬ್ಬರು ಬರೋದಿಲ್ಲ, ಇನ್ನೊಬ್ಬರಿಗೆ ಕೋಪ, ಇನ್ನೊಬ್ಬರಿಗೆ ಕೋಪ, ಅದೆಲ್ಲ ಒಂದು ಸಾಮಾನ್ಯವಾಗಿ ಮಕ್ಕಳಿಗೆ ಇದ್ದದ್ದೇ. ನನ್ನನ್ನು ನಿಲ್ಲಿಸಿಲ್ಲ ಅಂತ ಸಣ್ಣ ಮಕ್ಕಳನ್ನೆಲ್ಲ ನಿಲ್ಲಿಸಿದೆ. ನಿಲ್ಲಿಸಿ ನಿಲ್ಲಿ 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 ಅಂದು ಒಬ್ಬರನ್ನೊಬ್ಬರೇ ಒಬ್ಬರೊಬ್ಬರು ನಿಲ್ ನಿಂತ್ಕೊಂಡ್ರು ಹೋಗಿ. ಈ ಅವರಿಬ್ಬರು ಒಟ್ಟಿಗೆ ಯಾವಾಗಲೂ ಸ ಯಶ್ವಿತ್ ಮತ್ತು ಓವಿ ಅಂತ ಒಬ್ಬರು, ಇಬ್ಬರು ಒಟ್ಟಿಗೆ ನಿಂತಿದ್ದ ನಿಂತಿದ್ದರು ನೋಡಿ. ಫೋಟೋ ತೆಗಿತಾರೆ ನೋಡಿ, ಅವನದೊಂದು ಫೋಟೋ, birthday ಬಾಯ್ ಇದ್ದೊಂದು ಫೋಟೋ ತೆಗೆದಿದ್ದಾರೆ ಇವರು. ನಾನು ನಿಜವಾಗ್ಲೂ ಏನು ಫೋಟೋನೂ ತೆಗೆದಿಲ್ಲ, ನಿಜವಾಗ್ಲೂ ನಾನು ತೆಗೆದಿಲ್ಲ, ನನಗೆ ಟೈಮೇ ಇಲ್ಲ ಫೋಟೋ ತೆಗಿಲಿಕ್ಕೆ. ಖಾಲಿ ವಿಡಿಯೋ ಮಾಡೋದೇ ನನಗದು. ಇಲ್ಲಿ ನೋಡಿ ಆರತಿ ಬೆಳಗಬೇಕಂತ ಆರತಿಯನ್ನು ಇದು ಮಾಡ್ತಿದ್ದೇನೆ. ನನಗೆ ಅದರಲ್ಲಿ ಬೆಲೆ ಇದು ಮಾಡಬೇಕಂತ ಹೊಸದಾಗಿ ತಂದಿದ್ದು ನಾನು ಅವನಿಗೆ. ಅದಕ್ಕೆ ಅವನಿಗೆ ತುಂಬ ಖುಷಿ ಅಂದರೆ, ಆಗ ಇನ್ನೊಂದು ವರ್ಷ ಐದು ವರ್ಷದ birthday ಇರುತ್ತೆ, ಆವಾಗ ತುಂಬ ಗ್ರ್ಯಾಂಡಾಗಿ ಮಾಡಬೇಕಂತ ನನ್ನೊಂದು ಆಸೆ ಇದೆ. ಐದು ವರ್ಷದ್ದು ಚಿಕ್ಕದು ಸಣ್ಣ ಒಂದು ಕೂಡ ನಾನು ಮಾಡಿಲ್ಲ ಐದು ವರ್ಷದ birthday ಗ್ರ್ಯಾಂಡಾಗಿ. ಅವನದು ಹತ್ತು ವರ್ಷದ ಮಾಡುವ ಅಂತ ಸುಮ್ಮನೆ ಅದೇ. ಅವನಿಗೆ ಹುಷಾರಿರಲಿಲ್ಲ ಕಾರಣದಿಂದ ನಾನು ಇಷ್ಟೇ ಇಷ್ಟು ಮಾಡಿದ್ದೀನಿ. ಇಷ್ಟು ಯಾವತ್ತು ಪ್ರತಿ ವರ್ಷ ನಾನು ಮಕ್ಕಳಿಗೆ ಮಾಡ್ತೀನಿ. ಯಾಕಂದರೆ ಮಕ್ಕಳಿಗೆ ಇಷ್ಟು ಪ್ರತಿ ವರ್ಷ ಮಾಡಿ ಸಂತೋಷವನ್ನು ಕೊಡ್ತೀನಿ ನಾನು. ಅರ್ಧಂಬರ್ಧ ಮಾಡಿ ಕೊಡೋದಿಲ್ಲ, ಎಲ್ಲ ಪೂರ್ತಿಯಾಗಿ ಸಂತೋಷ ಕೊಡ್ತೀನಿ ಅವರಿಗೆ. ಇಷ್ಟು ನೋಡಿ ಎಲ್ಲ ಮಕ್ಕಳನ್ನು ನಿಲ್ಲಿಸಲಿಕ್ಕೆ ನನಗಂತೂ ಆಗಲೇ ಇಲ್ಲ. ದೇವರೇ, ಒಬ್ಬರನ್ನು ನಿಲ್ಲಿಸಿದರೆ ಒಬ್ಬರು ಒಬ್ಬರು ಗಲಾಟೆ, ಇಬ್ಬರಿಗೂ ಗಲಾಟೆ ಗಲಾಟೆ ಗಲಾಟೆ, ಇಬ್ಬರೂ ಗಲಾಟೆ ಮಾಡೋದು, ಅದು ನಂದು ಅದು ನಂದು ಅದು ನಂದು ಅದು ನಂದು. ಇವರು ನಮ್ಮ ಕೆಳಗೆ ಇಸ್ತ್ರಿ ಹಾಕ್ತಾರೆ ಅವ್ರದ್ದು, ಅವ್ರ ಮಕ್ಕಳು ಮಾತು ಬಂದಿದ್ದರು ಇಬ್ಬರು. ಎಲ್ಲರನ್ನು ನಿಲ್ಲಿಸೋದೇ ಒಂದು ಕೆಲಸ ಆಯಿತು ನನಗೆ, ಎಂತ ಅಂತಲೇ ಗೊತ್ತಾಗಿಲ್ಲ. ವಿಡಿಯೋ ಆಗ್ತಾನೇ ಇರಲಿಲ್ಲ, ನನಗಂತೂ ಗೊತ್ತೇ ಆಗಲಿಲ್ಲ.
ವಿಡಿಯೋ ಹಾಕಿದ್ದು ಗೊತ್ತೇ ಆಗಲಿಲ್ಲ, ವಿಡಿಯೋ ಹಾಕ್ತಾನೆ ಇರಲಿಲ್ಲ ಅಂತಿದ್ರು. ಎಲ್ಲ ಮಕ್ಕಳನ್ನು ನಿಲ್ಲಿಸಿದೆ ನೋಡಿ, ನಾನು ಕಟ್ ಮಾಡಿದೆ ಸ್ವಲ್ಪ. ಎಲ್ಲರೂ ನೋಡಿ ಇಲ್ಲಿ ಇವರು ಕೆಲವೊಂದು ಐದು ಜನ ಮಾಡಿದ್ದೀವಿ ನಾವು ಆರತಿ ಮಕ್ ಮಗುವಿಗೆ. ಕೇಕ್ ತುಂಬ ಖುಷಿ ಕೊಡ್ತು ಆ ದಿನ ಅಂದರೆ, ತುಂಬ ಅಂದರೆ ತುಂಬ ಖುಷಿ, ತುಂಬ ಖುಷಿಯಾಗಿದೆ ನನಗೆ. ನೋಡಿ ಮಕ್ಕಳಂತಾರೆ ಅಲ್ಲಿ ಅಲ್ಲಿ ಕೂತಿದ್ರಲ್ವ, ಅಕ್ಕ ಎದ್ದೇಳಿ ಅಕ್ಕ, ನಿಮ್ಮದು ವಿಡಿಯೋ ಆಗ್ತುಂಟು, ನೀವೆಂತ ಅಡ್ಡದಲ್ಲಿ ನಿಂತಿದ್ದೀರಿ ಅಂತ. ನೋಡಿ ಇವನು ತಿನ್ನುವುದು, ನಾನು ಒಂದು ಹೊಡೆದ್ಬಿಟ್ಟೆ ಅಲ್ಲ ಎಲ್ಲರ ಎದುರುಗಡೆ. ಹಾಂ, ಇಲ್ಲಿ ನೋಡಿ, ನಾನು ಅದೇ ಎಲ್ಲ ಅವರು ಅನ್ನು ನೀವು ವಿಡಿಯೋದ ಹಿಂದೆ ನಿಂತಿದ್ದೀರಲ್ವ ಅಂತ. ನೋಡಿ ಅವನ ಅಕ್ಕ ಬಾಯಿ ಹಾಕಿ ಈಗ ತಿನ್ನುವುದು ಸ್ಪೂನಲ್ಲಿ, ಚೆನ್ನಾಗಾಗಿಲ್ಲಲ್ವ. ಅವು ಇಲ್ಲನ್ನು ಯಾವಾಗಲೂ ಕರೆಯುವುದು ನಾನು, ಹೋಗು ಮಾರೈತಿ ಹೋಗು, ಹೋಗುದೇ ಇಲ್ಲ ಅವನು. ಅವಳು ಅಕ್ಕ ಅಂತ ಗೊತ್ತುಂಟು ಅವಳಿಗೆ, ಅವಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಿಂದುಗಡೆ ನಿಲ್ಲೋದು. ಅದೆಲ್ಲ ನನಗೆ ಇಷ್ಟನೇ ಆಗಲ್ಲ. ಚುರುಕಿರಬೇಕು ಮಕ್ಕಳಂತ ನಾನು ಅನ್ನೋದು ಅವಳಿಗೆ. ಹೋಗು ಹೋಗು ಅಂದೆ, ಹೋಗು ಬಂದಳು. ಮತ್ತೆ ಎಲ್ಲದರಲ್ಲೂ ಚುರುಕಿದ್ದಾಳೆ, ಬ ಕರೆದ್ರೆ ಮಾತ್ರ ಬರೋದು, ಕರೆದ್ರೆ ಮಾತ್ರ ಬರೋದು. ನೋಡಿ ತಂದೆ ಎದ್ದು ಆರತಿ ಆಯಿತು, ತಂದೆಯೆಲ್ಲ ಕೂಡ ಮಾಡಿದ್ರು, ನಾನು ಕೂಡ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಗುಟ್ಟು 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 ಗುಟ್ಟಾಗ್ತಾ ಉಂಟು ಇಬ್ಬರದ್ದು. ಅವನು ನಿಂತಲ್ಲಿ ನಿಲ್ಲುವುದಿಲ್ಲ ದಡ ದೊಡ್ಡ ಮಗ. ಅಯ್ಯಪ್ಪ ದೇವಾ, ಎಷ್ಟು ಕಾಟ ಕೊಡ್ತಾನ ದೇವರೇ. ಅವನಿಗೂ ಇನ್ನೊಬ್ಬನಿಗೆ ಜಗಳ, ಯಾಕಂದರೆ ನಂದು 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 ಅಂತ. ನೋಡಿ ಎಷ್ಟು ಜಗಳ ಮಾಡ್ತಾರೆ ನೋಡಿ ನೋಡಿ ನೋಡಿ, ಇವನಿಗೆ ಅವನಿಗೆ ಜಗಳ. ನೋಡಿ ಇವಳು ಇವಳು ಕೂಡ ಮಾಡಿದ್ಲು, ಇವಳು ಪಕ್ಕದ ಮನೆಯವರು ಜಗಳ. ಅವರಿಬ್ಬರು ನನಗೆ ಬೇಕು ನನಗೆ ಬೇಕು ಅಂತ. ಅವರಿಗೆ ಮಕ್ಕಳಿಗೆ ಇಬ್ಬರಿಗೂ ಹೊಸ ಡ್ರೆಸ್, ನನಗೆ ಹೊಸ ಡ್ರೆಸ್ ಅಲ್ಲ, ನನ್ನದು ಇದು ನವರಾತ್ರಿಗೆ ತೆಗೆಸ್ಕೊಟ್ಟಿದ್ರು ನನ್ನ ಯಜಮಾನರು, ಅದೇ ಅವರಿಗಿಬ್ಬರಿಗೂ ಎರಡು ಹೊಸ ಡ್ರೆಸ್ ತಂದಿದ್ವಿ birthday ಗೆ. ದೊಡ್ಡವನಿಗೆ ಎರಡು ಡ್ರೆಸ್, ಸಣ್ಣವನಿಗೆ ಎರಡು ಡ್ರೆಸ್ ಆಗಿದೆ. ಮತ್ತು ಪಕ್ಕದ ಮನೆಯವರು ಕೂಡ ಡ್ರೆಸ್ ಕೊಟ್ಟಿದ್ದರು, ಆ ಮಗುವಿಂದ ಮಾ ತಾಯಿ ಕೊಟ್ಟಿದ್ದಾಳೆ, ಅದೊಂದು ಡ್ರೆಸ್ಸು. ಡ್ರೆಸ್ಸೇ ಡ್ರೆಸ್ ಅವರಿಗೆ ಈ ಸರಿ. ಹೋದರು ಹೋದರು ಜಗಳ ಮಾಡಲಿಕ್ಕೆ ಹೋಗೋದು ಎಂತಕ್ಕಂತಲೇ ಗೊತ್ತಿಲ್ಲ, ಜಗಳ ಮಾಡೋದು. ಈಗ ಕಟ್ ಮಾಡಲಿಕ್ಕೆ, ಈಗ ಕೇಕ್ ಕಟ್ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ವಿ, ಕೇಕ್ ಕಟ್ ಮಾಡಲಿಕ್ಕೆ. ಇವರು ಬಂದ್ಲು ಬಂದ್ಲು, ಇವರು ಲೇಟಾಗಿ ಬಂದಳು, ನಾನು ಬಾ ಅಂದಿದ್ದೆ ಬೇಗ, ಲೇಟಾಗಿ ಬಂದಿಲ್ಲ. ಅವರಿಗೆ ಆರತಿ ಮಾಡಲಿಕ್ಕೆ ಕೊಟ್ಟೆ ನಾನು, ಯಾಕಂದರೆ ಅವಳು ಆರತಿ ಮಾಡಲಿ ಅಂತ ಕೊಟ್ಟಿದ್ದೆ, ಅದನ್ನು ಮಿಸ್ ಆಗಿದೆ. ಈಗ ಕಟ್ ಮಾಡ್ತಿದ್ದೆ, ಹ್ಯಾಪಿ birthday ಟು you ಅಂತ ಅಂತಿದ್ದಾರೆ ನೋಡಿ. ಎಲ್ಲರೂ ಖುಷಿ ಚೀರಾಟ ಎಲ್ಲ ಇತ್ತು. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದು, ಯಾಕಂದರೆ ವಾಯ್ಸ್ ಓವರು ನೋಡಿ ಇದು ಎಲ್ಲ ಬಂತು ನೋಡಿ. ಇನ್ನೊಂದು ಸ್ಕ್ರೀಮ್ ಬರುತ್ತೆ ನೋಡಿ ಈಗ.
ಯಾರು ಹಾಕ್ತಾರಂತ ಗೊತ್ತಿಲ್ಲ. ನೋಡಿ ನೋಡಿ ಕ್ರೀಮ್ ಇದು ಕೂಡ ತಂದಿದ್ದರು. birthday birthday ತುಂಬ ಇಂಟ್ರೆಸ್ಟ್ ಆಯಿತು, ತುಂಬ ಖುಷಿನೂ ಆಯಿತು, ತುಂಬ ಖುಷಿ ಕೊಡ್ತು. ಬರ್ಡೇಗೆ ಕೇಕ್ ಇತ್ತು, ಸಮೋಸೆ ಇತ್ತು, ಮತ್ತು ಅದನ್ನೆಲ್ಲ ತೋರಿಸಿಲ್ಲ, ಲಾಂಗ್ ಆಯಿತು ವಿಡಿಯೋ ಅಂತ. ಸಮೋಸ, ಚಾ, ಕೇಕ್ ಮತ್ತು ಇಲ್ಚಿ ಇಲ್ಚಿ ಅಂಥದ್ದು ಒಂದು ಜ್ಯೂಸಿ ತಂದಿದ್ವಿ. ಮತ್ತು ಇದು ಚಿಪ್ಸ್ ಅದೆಲ್ಲ ಇತ್ತು. ತುಂಬ ಖುಷಿಪಟ್ಟರು ಎಲ್ಲರೂ, ಅಂದರೆ ಚೆನ್ನಾಗಿತ್ತು birthday ಅಂತ. ತುಂಬ ಮಕ್ಕಳು ಬಂದಿದ್ದರು. ಮಕ್ಕಳು ಇಲ್ಲಿ ಕೂತಿದ್ದಾರೆ ಸೋಫಾದಲ್ಲಿ, ನಾನಂತೂ ಆಗ ತೋರಿಸಿದಲ್ಲ, ಅವರು ಬೇರೆ, ಇದು ಗಂಡು ಮಕ್ಕಳು ಎಲ್ಲ ಎಲ್ಲ ಸುಮಾರು ಮಕ್ಕಳು ಬಂದಿದ್ದರು. ಒಂದು ಹತ್ತು ಮೂವತ್ತು ಸಮೋಸ ತಂದಿದ್ದೇವೆ. ಮೂವತ್ತು ಸಮೋಸನೂ ಕೂಡ ಖಾಲಿಯಾಗಿದೆ, ಖಾಲಿಯಾಗಿ ಬಿಟ್ಟಿದೆ. ತುಂಬ ಖುಷಿ ಕೊಡ್ತು ನನಗೆ birthday ಮಕ್ಕಳ ಜೊತೆಗೆ ಮಾಡಿದ್ದು. ಮಕ್ಕಳ ಜೊತೆ ಮಾಡೋದಂದರೆ ಮಕ್ಕಳಿದ್ದ ಕಡೆ ನಾನು, ನಾನಿದ್ದ ಕಡೆ ಮಕ್ಕಳು ಅನ್ನೋದು. ಆದರೆ ನನ್ನ ಮಕ್ಕಳಿಗೆ ಹೊಡಿಬೋದು ನನ್ನ ಮಕ್ಕಳಿಗೆ, ಆದರೆ ನನಗೆ ನನ್ನ ಮಕ್ಕಳು ಮನೆಯಲ್ಲಿ ಇಲ್ಲ ಅಂದರೆ ನನಗೆ ತುಂಬಾ ಬೇಜಾರು. ಏಕೆಂದರೆ ಮಕ್ಕಳಿದ್ದ ಕಡೆ ನನ್ನ ನನಗೆ ಎಲ್ಲ ಮಕ್ಕಳು ಹೊಂದ್ಕೊಳ್ಳೋದು ಬೇಗ. ಯಾಕೆಂದರೆ ನನ್ನ ಮಕ್ಕಳು ಅಲ್ಲದೆ ಬೇರೆ ಹೊರಗಿನ ಮಕ್ಕಳು ಕೂಡ ನನಗೆ ನೋಡಿ ಎಷ್ಟು ಮಕ್ಕಳನ್ನು ಪ್ರೀತಿ ಅಂದರೆ, ನಾನು ಕೊಟ್ಟ ಪ್ರೀತಿಗೆ ಅವರು ಈಗ ಬಂದಿದ್ದಾರೆ ನೋಡಿ. ಎಷ್ಟು ಪ್ರೀತಿ ನಾನು ಕೊಟ್ಟು ಕೊಡ್ತೀನಿ ಅವರಿಗೆ. ಎಲ್ಲಿ ಸಿಕ್ಕಿದ್ರು ಚೆನ್ನಾಗಿ ಮಾತಾಡೋದಾಗಲಿ ಏನು ಮಾಡಿದ್ರೆ ಎಲ್ಲನೂ ಮಾಡ್ತೀನಿ ನಾನು. ಯಾಕಂದರೆ ನನಗೆ ಮಕ್ಕಳು ಅಂದರೆ ತುಂಬ ಇಷ್ಟ ಮುಂಚೆಯಿಂದಲೂ. ನೋಡಿ ನನ್ನ ಇವಳಿಗಂತೂ ಯಾವಾಗಲೂ ಕರೆದು ತಿನ್ಸಮ್ಮ ತಿನ್ಸಮ್ಮ ಅಂತ ಅನ್ಬೇಕು. ನಾನು ಬೈತಾನೆ ಇರೋದು ಅವಳಿಗೆ, ಯಾಕೆ ಹಾಗೆ ಮಾಡ್ತೀಯ ಬಾ, ನಿನ್ನ ಅಕ್ ನೀನು ಅಕ್ಕ ಅಲ್ವಾ, ದೊಡ್ಡ ಅಕ್ಕ ಅಲ್ವಾ, ನೀನು ಈಗ ಹೀಗೆ ಮಾಡೋದು ಸರಿಯಾ ಅಂದೆ. ನೋಡಿ ಇವಾಗಲೇ ಎಲ್ಲ ತೆಗ್ದಲಿಕ್ಕೆ ಶುರು ಮಾಡಿದರು. birthday ಆಯ್ತಂತಾನೆ ತಡ ಇಲ್ಲಿ ತೆಗೆದು ಆನ್ ಮಾಡಲಿಕ್ಕೆ ಸ್ಟಾರ್ಟೇ. ನೋಡಿ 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 ಇಲ್ಲಿ ಎಲ್ಲ ತೆಗೆದು ಒಡೆದು ಹಾಕೋದು ನೋಡಿ. ಇನ್ನು ಕಟ್ ಮಾಡುವ ಅಂತ ಎಲ್ಲ ಒಟ್ಟು ಸೇರಿ ನಾವು, ಅವಳು ಕೂಡ ಬಂದಳು, ಪಕ್ಕದ ಮನೆಯೆಲ್ಲ ಬಂದು ಅವಳು ಬಂದಳು, ಪ್ಲೇಟ್ಗೆ ಹಾಕಿ ಕೊಟ್ವಿ ಎಲ್ರಿಗೂ. ತುಂಬ ಖುಷಿ ಕೊಡ್ತು ಈ ದಿನ ಅಂತೂ ನನಗೆ. ನೋಡಿ ಮತ್ತೊಬ್ಬ ಲಾಸ್ಟಿಗೆ ಬಂದ, ಇವನು ಕೂಡ, ಇವನಿಗೂ ಕೂಡ ಒಂದು ಫೋಟೋ ತೆಗೆದ್ವಿ. ನಿಮಗೆ ನಾನು ಏನೆಲ್ಲ ಅಡುಗೆ ಮಾಡಿದ್ವಿ ಅಂತಲೂ ಕೂಡ ತೋರಿಸ್ತೀನಿ. ಇವನು ಲಾಸ್ಟಿಗೆ ಬಂದದ್ದು. ಅವನಿಗೆ ಇತ್ತು ದೇವರ ದಯದಿಂದ ಸಮೋಸ ಕೇಕ್ ಎಲ್ಲ ಇತ್ತು. ನಾನು ಅಡುಗೆ ಮಾಡಿದ್ದು ನೋಡಿ. ನನ್ನ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಚಿಕನ್ ಸುಕ್ಕ, ಚಿಕನ್ ಸಾರು ಮತ್ತು ಪನ್ನೀರ್ ಗ್ರೇವಿಯನ್ನು ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ಕಿಪ್ ಮಾಡಬೇಡಿ ಮಾಡಬೇಡಿ ವಿಡಿಯೋವನ್ನು, ಹೈಪ್ ಕೊಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೆ ಬಾಯ್ ಬಾಯ್. ಸ್ಕಿಪ್ ಮಾಡಬೇಡಿ ಪ್ಲೀಸ್, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ದಯವಿಟ್ಟು.